ಆಸೀನರಾಗಿರ್ತಕ್ಕಂಥ ಕೋಲಾರ ಜಿಲ್ಲಾ ಮಟ್ಟದ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಮತ್ತು ಆದಿಜಾಂಬ ಮತ್ತು ಭೋಗಿ ನಿಗಮದ ನಮ್ಮ ಜಿಲ್ಲೆಯ ಅಧಿಕಾರಿಯಾಗಿರ್ತಕ್ಕಂಥ ಪ್ರತಿಮಾ ಅವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲ ಸಂಘಟಕರು, ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಣ್ಣವರೇ, ನಮ್ಮ ಚೆಂಗಲರಾಯಪ್ಪರೇ, ನಮ್ಮ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಮುಸ್ತು ಅವರೇ, ನಗರಸಭಾ ಸದಸ್ಯರಾಗಿರ್ತಕ್ಕಂಥ ನಮ್ಮ ಮುನ್ರಾಜ್ ಅವರೇ, ನಮ್ಮ ನಾಗಣ್ಣವರೇ, ನಮ್ಮ ನೌಶಾದ್ ಅವರೇ, ಹಾಗೂ ನಮ್ಮ ಬಾಬು ಅವರೇ, ಹಾಗೂ ನಮ್ಮ ವಿಶ್ವ ಅವರೇ, ಹಾಗೂ ನಮ್ಮ ಕೌನ್ಸಿಲರ್ ರಘು ಅವರೇ, ಇಲ್ಲಿರ್ತಕ್ಕಂಥ ಎಲ್ಲ ಫಲಾನುಭವಿಗಳು ಕೂಡ ಇವತ್ತು ಮೋಟ್ರು ಮತ್ತು ಪಂಪ್ ವಿತರಣೆ ಕಾರ್ಯಕ್ರಮ. ಇವರೆಲ್ರಿಗೂ ಆಗಲೇ ಬೋರ್ ಹಾಕಿ ಬೋರಲ್ಲಿ ನೀರು ಬಿದ್ದಿರ್ತಕ್ಕಂಥ ವ್ಯಕ್ತಿಗಳಿಗೆ ಇವತ್ತು ಗೌರ್ಮೆಂಟಿಂದ ಪಂಪು ಮತ್ತು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಡೇಟ್ ಕೇಳ್ತಾ ಇದ್ರು. ನಾನು 15 ದಿವಸದಿಂದ ಸ್ವಲ್ಪ ತೊಳ್ಕೊಂಬಂದೆ, ಡೇಟ್ ಸ್ವಲ್ಪ ಎಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ಅಂತ ಮಾಡ್ಕೊಂಬಂದೆ. ಅದಾದ್ಮೇಲೆ ನಿನ್ನೆ ಕೂಡ ಮಾನ್ಯ RDPR minister ಹತ್ರ ಮಾತಾಡಿ ಇನ್ನೂ ಏನು ನೆಕ್ಸ್ಟ್ ಬರ್ತಕ್ಕಂಥ ನೀರಿನ ಅಭಾವದಿಂದ ಬೋರ್ವೆಲ್ ಹಾಕ್ಲಿಕ್ಕೆ 1.5 ಕೋಟಿ ನಿನ್ನೆ ಕೂಡ ಬಂದಾಯಿತು. ಈಗಾಗಲೇ ಟೌನಲ್ಲಿ ಕೂಡ 1.5 ಕೋಟಿ ಅಮೌಂಟ್ ಅಷ್ಟು 15 ಬೋರ್ವೆಲ್ ಆಲ್ರೆಡಿ ಹಾಕ್ತಾ ಇದೀವಿ. ಅಲ್ಲಿ ನೀರು ಕೂಡ ಬಿದ್ದಿದೆ. ಸೊ ಸಾಕಷ್ಟು ವಿಚಾರಕ್ಕೆ ಬಂದಾಗ ಈ ಫಲಾನುಭವಿಗಳಿಗೆ CM ಹತ್ರ ಮನವಿ ಮಾಡಿದ್ವಿ ಸೆಷನಲ್ಲಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೂಡ ಈ ಫಲಾನುಭವಿಗಳಿಗೆ ಕೊಡಬೇಕು. 2, 3, 4 ಕೊಟ್ಟರೆ ಸಾಕಾಗಲ್ಲ, ಇನ್ನೂ ಜಾಸ್ತಿ ಕೊಡ್ಬೇಕಂದಾಗ ಒಪ್ಕೊಂಡಿದ್ದಾರೆ. ನೆಕ್ಸ್ಟ್ ಬರ್ತಕ್ಕಂಥ ಬಜೆಟ್ ಅಲ್ಲಿ ಸುಮಾರು ಒಂದು 100-150 ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಸೊ ಇದ್ರ ಪರವಾಗಿ ಒಂದು ಏನು ಈ ಒಂದು 46 ಜನಕ್ಕೆ, ನನ್ನ ಅವಧಿಯಲ್ಲಿ 46 ಜನಕ್ಕೆ ಬೋರ್ ಹಾಕಿ ನೀರು ಬಿದ್ದಿರ್ತಕ್ಕಂಥವ್ರಿಗೆ ಪಂಪು ವಿತರಣೆ ಕಾರ್ಯಕ್ರಮಕ್ಕೆ ಇವತ್ತು ಬಂದು ಎಲ್ಲ ಸಕ್ಸಸ್ ಮಾಡ್ಕೊಂಡಿದ್ದಕ್ಕೆ ತಮ್ಮೆಲ್ರಿಗೂ ಅನ್ಸುತ್ತಾ, ಏನು ಫಲಾನುಭವಿಗಳಿದ್ದೀರಿ, ನಮ್ಮ SC ST ಫಲಾನುಭವಿಗಳಿದ್ದೀರಿ, ತಾವೆಲ್ಲ ಬೋರ್ ಹಾಕಿ ನೀರು ಬಿದ್ದಿದೆ. ಸೊ ದಯವಿಟ್ಟು ಒಳ್ಳೆ ವ್ಯವಸಾಯ ಮಾಡಿ. ನಾವು ಯಾರಿಗೂ ಅಂದರೆ ಬೇರೆ ರಾಜ್ಯಕ್ಕೆ ಕೂಡ ನಾವು ಕಡಿಮೆ ಇಲ್ಲ ಅಂತೇಳಿ ವ್ಯವಸಾಯ ಮಾಡಿ, ಏನು ಗಂಗಾ ತಾಯಿ ತಮ್ಮೆಲ್ರಿಗೂ ಒಳ್ಳೇದು ಮಾಡಿದೆ. ವ್ಯವಸಾಯ ಮಾಡಿ ತಮ್ಮ ಕುಟುಂಬಗಳನ್ನ, ತಮ್ಮ ಮಕ್ಕಳನ್ನ ಭವಿಷ್ಯಕ್ಕಾಗಿ ಹೋರಾಡ್ಬೇಕಂತ ಒಬ್ಬ ಶಾಸಕನಾಗಿ ನಿಮಗೆ ಒಂದು ಮನವಿ ಮಾಡ್ಕೊತೀನಿ. Thank you.